ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಕಳೆದ ಅವಧಿಯಲ್ಲಿ ನಾವು ಇಡ್ಲಿ ವಡ ಆಟ, ಜಂಪ್ ಜಾಕ್ಪಾಟ್ ಇವುಗಳನ್ನು ವಿಡಿಯೋ ಮಾಡಿ ಹಾಕಿವ್ರಿ. ಇನ್ನೂ ಯಾರು ನೋಡಿಲ್ರಿಲ್ಲ, ಮೇಲೆ ಬೆಲ್ ಐಕನ್ ಕಾಣ್ತಾ ಇದೆ, ಅದನ್ನು ಒತ್ತುವುದರ ಮೂಲಕ ನೀವು ಆ ವಿಡಿಯೋಗಳನ್ನು ನೋಡಬಹುದು. ಇಂದಿನ ಅವಧಿಯಲ್ಲಿ ಅವಿಭಾಜ್ಯ ಸಂಖ್ಯೆಗಳು ಅಂತ ನೋಡೋಣ ರೀ. ಇನ್ನೂ ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಚಾನಲ್ ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಿಮ್ಗೆ ಏನಾಕೈತೆ ಅಂದ್ರೆ ರೀ, ಹೊಸ ಹೊಸ ವಿಡಿಯೋಗಳ ಯಾವ್ಯಾವ ಅಪ್ಲೋಡ್ ಮಾಡ್ತಿರಲಿ ನಿಮ್ಗೆ ನೋಟಿಫಿಕೇಶನ್ ಬರ್ತೈತಿ. ಮೊದಲು ಇಲ್ಲಿ ನೋಡ್ರಿ, ಅವಿಭಾಜ್ಯ ಸಂಖ್ಯೆಗಳು ಅಂದ್ರೆ ಏನ್ರಿ? ಅವಿಭಾಜ್ಯ ಸಂಖ್ಯೆಗಳು ಅಂದ್ರೆ ಏನ್ರಿ? ಒಂದು ಒಂದು ಮತ್ತು ಅದೇ ಸಂಖ್ಯೆಯಿಂದ ಭಾಗವಾಗುವಂತಹ, ಒಂದು ಮತ್ತು ಅದೇ ಸಂಖ್ಯೆಯಿಂದ ಭಾಗವಾಗುವಂತಹ ಸಂಖ್ಯೆಗಳನ್ನು ನಾವೇನಂತೀವ್ರಿ? ಅವಿಭಾಜ್ಯ ಸಂಖ್ಯೆಗಳು ಅಂತೀವಿ. ಅವಿಭಾಜ್ಯ ಸಂಖ್ಯೆಗಳು ಅಂತೀವಿ. ಹಾಗಾದ್ರೆ ಇಲ್ಲಿ ನೋಡ್ರಿ, ಇವ್ರೊಂದು ಚಟುವಟಿಕೆ ಕೊಟ್ಟಾರು. ಆ ಚಟುವಟಿಕೆಯ ಮೂಲಕ ಅವಿಭಾಜ್ಯ ಸಂಖ್ಯೆಗಳನ್ನ ಯಾವ ರೀತಿಯಾಗಿ ನೋಡಬಹುದು ಅಂತ. ಗುಣ ಮತ್ತು ಅಂಚು ಅಂತ ಇಬ್ರು ಅದಾರಂತಾರೆ. ತಮ್ಮ ಜಮೀನಿನಲ್ಲಿ ಬೆಳೆದಿರುವ ಅಂಜೂರದ ಹಣ್ಣುಗಳನ್ನು ಪಾಕ್ ಮಾಡಲು ಬಯಸುತ್ತಾರೆ. ಪ್ರತಿ ಪೆಟ್ಟಿಗೆಯಲ್ಲಿ 12 ಅಂಜೂರಗಳನ್ನು ಇಡಲು ಗುಣ ಬಯಸುತ್ತಾನೆ ಮತ್ತು ಅಂಚು ಪ್ರತಿ ಪೆಟ್ಟಿಗೆಯಲ್ಲಿ 7 ಅಂಜೂರಗಳನ್ನು ಇಡಲು ಬಯಸುತ್ತಾಳೆ. ಅಂದ್ರೆ ಏನ್ರಿ, ಅವ್ರು ಮೊದ್ಲು ಏನ್ ಮಾಡ್ಯಾರ್ರಿ, ಒಂದೊಂದು ಪೆಟ್ಟಿಗೆಯೊಳಗೆ ಒಂದೊಂದು ಮೊದ್ಲ 12 ಅಂಜೂರಗಳು ಗುಣ ಇಡ್ತಾನಂತಾರ್ರಿ. ಇನ್ನು ಅಂಚು ಏನ್ ಮಾಡ್ತಾರ್ರಿ, ಒಂದೊಂದು ಪೆಟ್ಟಿಗೆ ಒಳಗೆ 7 7 ಅಂಜೂರಗಳನ್ನು ಇಡ್ತಾರಂತ. ಎಷ್ಟು ಜೋಡಣೆಗಳು ಸಾಧ್ಯ ಅಂದಾರ್ರಿ. ಅಂದ್ರ ಯಾವ ರೀತಿ ಎಷ್ಟು ಜೋಡಣೆಯನ್ನು ಅವ್ರು ಮಾಡಬಹುದು ನೋಡ್ರಿ. ಒಂದನೇದ ಗುಣ 12 ಅಂಜೂರುಗಳ ಆಯತಾಕಾರವಾಗಿ. ನೋಡ್ರಿ, ಇಲ್ಲಿ ಚಿತ್ರವನ್ನು ಕೊಟ್ಟಾರ ನೋಡ್ರಿ. ಇಲ್ಲಿ ಆಯತಾಕಾರ ಐತಿ, ಇದು ಆಯತಾಕಾರದವಾಗಿ ಗುಣ ತಯಾರು ಮಾಡ್ಬೋದು. ಈಗ ನೋಡ್ರಿ, 12ರ ಅಪವರ್ತನಗಳು ಅದಾವ್ರಿ. 12ರ ಅಪವರ್ತನಗಳು ಇರುವುದರ ಸಂಬಂಧ ನಾವೇನು ಮಾಡ್ತೀವಿ, ಇದನ್ನ ಬೇರೆ ಬೇರೆ ರೀತಿಯಲ್ಲಿ ನಾವು ಜೋಡಣೆಯನ್ನು ಮಾಡಬಹುದು. ನೋಡ್ರಿ, ಇಲ್ಲಿ 1 2 3 4 5 6 7 8 9 10 11 12 ಬರ್ತಾವ್ರಿ. ಈ ರೀತಿಯಾಗಿ ನಾವು ಒಂದ ಕಂಬ ಸಾಲಿನಲ್ಲಿ ಏನು ಮಾಡಬಹುದ್ರಿ, ಅಂಜೂರಗಳನ್ನು ಇಡಬಹುದು. ಅಥವಾ ನಂಗೆ ಬೇಡ್ರಿ, ಇಲ್ಲಾಗಿತ್ತಂದ್ರೆ ಆರಾರ್ದು ಎರಡು ಗುಂಪು ಮಾಡಬಹುದು. ಎರಡು ಎರಡು ಕಂಬ ಸಾಲುಗಳು ರೀ, 6 ಅಡ್ಡ ಸಾಲುಗಳಾಗಿ ಮಾಡಬಹುದು. ನಮಗೆ ಇದು ಬೇಡಾಗಿತ್ತಂದ್ರೆ ಏನು ಮಾಡಬಹುದು ರೀ, ನಾವು 1 2 3 3 ಸಾರಿ 3 ಕಂಬ ಸಾಲು, 4 ಅಡ್ಡ ಸಾಲುಗಳಾಗಿ ಮಾಡ್ಬೋದ್ರಿ. 1 2 3 4 5 6 7 8 9 10 11 12. ಹಾಗಾದ್ರೆ ಇವು 12ಗಳನ್ನು ಈ ರೀತಿಯಾಗಿ ನಾವು ಸೆಪ್ರೇಟ್ ಸೆಪ್ರೇಟ್ ಮಾಡಬಹುದು. ಇನ್ನು ನೋಡ್ರಿ, ಅಂಶು ಕೊಟ್ಟಾರ್ಲಕ್ರೆ, ಅಂಶುಗ 7 ಅಂಜೀರುಗಳನ್ನು ಕೊಟ್ಟಾರು. ಹಾಗಾದ್ರೆ ಅವನು ಯಾವ ರೀತಿ ಮಾಡಬಹುದು ನೋಡ್ರಿ, ಅವನು ಯಾವ ರೀತಿ ಮಾಡ್ಬೋದು ಅಂತ ನೋಡ್ರಿ. ಅವನ ಒಂದೇ ರೀತಿಯಾಗಿ ಮಾಡಿಬಿಟ್ಟ ನೋಡ್ರಿ. 1 2 3 4 5 6 7 8, ಇದು ಒಂದೇ ರೀತಿ ಆಗೈತಿ. ಇದು ಯಾಕೆ ಹಿಂಗಂದ್ರ ನೋಡ್ರಿ, ಏನ್ರಿ, ವಿಭಿನ್ನ ರೀತಿಯ ಹೇಗೆ ಜೋಡಿಸಬಹುದು ಎಂಬುದನ್ನು ಯೋಚಿಸಿ ಮತ್ತು ಕಂಡುಹಿಡಿಯಿರಿ. ಗುಣ ಈ ಸಾಧ್ಯತೆಯನ್ನು ಪಟ್ಟಿ ಮಾಡಿದನು. ಗುಣ ಅನ್ನೋರೊಬ್ಬವ್ರು ಏನು ಮಾಡ್ರಿ, ಈ ಸಾಧ್ಯತೆಯನ್ನ ಪಟ್ಟಿ ಮಾಡ್ತಾರಂತಾರೆ. ಪ್ರತಿ ಜೋಡಣೆಯಲ್ಲಿನ ಅಡ್ಡ ಸಾಲುಗಳು ಮತ್ತು ಕಂಬು ಸಾಲುಗಳ ಸಂಖ್ಯೆಗಳನ್ನು ಗಮನಿಸಿ. ಅಂದ್ ನೋಡ್ರಿ ಇಲ್ಲಿ first, second, third, four, third ರೀ. ಇವೇನದಾವ್ರಿ, ಅಡ್ಡ ಸಾಲುಗಳು ಮತ್ತು ಕಂಬ ಸಾಲುಗಳನ್ನು ಗಮನಿಸಿರಿ. ಅವುಗಳು 12ಕ್ಕೆ ಸಂಬಂಧಿಸಿವೆ. ನೋಡ್ರಿ ಇಲ್ಲಿ ಇವೆಲ್ಲ ನೀವು ಇದು ಮಾಡ್ರಂದ್ರೆ ಏನು ಬರತ್ತವು, 12 ಬರಾಕತ್ತಾವು. ಇದು 12 ಬರ್ತೈತಿ, ಇದು 12 ಬರ್ತೈತಿ, ಇದು 12 ಬರ್ತೈತಿ. ಇನ್ನು ಎರಡನೆಯ ಜೋಡಣೆಯಲ್ಲಿ ಉದಾಹರಣೆ 12 ಅಂಜೂರುಗಳನ್ನು ತಲಾ 6ರಂತೆ 2 ಕಂಬ ಸಾಲುಗಳಲ್ಲಿ ಜೋಡಿಸಲಾಗಿದೆ. ಮೊದಲಿಂದ ಏನು ಮಾಡ್ಯಾರ್ರಿ ಅವ್ರ, ಫಸ್ಟ್ ಏನು ಮಾಡ್ಯಾರ್ರಿ, ಇಲ್ಲಿ ಒಂದೊಂದ ಜೋಡಿಸ್ಯಾರ್ರಿ. ಇದು ಫಸ್ಟ್ ಒಳಗೆ ಏನು ಮಾಡ್ಯಾರು, ಒಂದೊಂದೊಂದೊಂದು ಜೋಡಿಸ್ಕೊತಿಗ್ಯಾರು. ಇನ್ನು ಎರಡನೇದ್ರೊಳಗೆ ಏನು ಮಾಡ್ಯಾರ್ರಿ, ಈ ಕಡೆ ಆರ ಈ ಕಡೆ ಆರ 2 ಕಂಬ ಸಾಲುಗಳು ಮಾಡ್ಯಾರು. ಇನ್ನು ನೋಡ್ರಿ, ಮೂರನೇ ಚಿತ್ರ ಒಳಗೆ ಏನು ಮಾಡ್ಯಾರ್ರಿ, ಈ ಕಡೆ 4 4 3 ಗುಂಪು ಮಾಡ್ಯಾರು. ನೋಡ್ರಿ, ಎರಡನೇ ಜೋಡಣೆಯಲ್ಲಿ ಉದಾಹರಣೆಗೆ 2 ಅಂಜೂರುಗಳನ್ನು 6ರಂತೆ 2 ಕಂಬ ಸಾಲುಗಳನ್ನು ಮಾಡ್ಯಾರ್ರಿ. 2 × 6 12 ಆಕೈತಂತ. ಇನ್ನು ಒಂದೇ ಒಂದೇ ಒಂದು ಜೋಡಣೆಯನ್ನು ಮಾಡಬಲ್ಲನು. 7 × 1 ಹಿಂಗೆ ಒಕ್ಕಂಡು ಜೋಡಿಸ್ಬೋದ್ರಿ ಒಂದು. ಈಗ ನೋಡ್ರಿ, ಅಂಚು ಇದ್ದವ ಏನು ಮಾಡ್ಬೋದು, ಒಂದೇ ಜೋಡಿಸ್ಬೋದು. ಅಂಚು ಇದ್ದವ ಏನು ಮಾಡ್ಬೋದು ರೀ, ಒಂದೇ ಜೋಡಿಸ್ಬೋದು. ಅವನ ಎರಡು ಎರಡು ಮೂರು ರೀತಿ ಇವ್ರು ಹೆಂಗೆ ಜೋಡಿಸ್ಯಾರಲ್ಲ ಹಂಗೆ ಜೋಡ್ಸೋಕೆ ಆಗಂಗಿಲ್ಲ. ಯಾಕಂತ ನೋಡ್ರಿ, ಅವ ಒಂದೇ ಇದ್ರೊಳಗೆ ಇಡ್ಬೋದ್ರಿ, ಬೇರೆ ಯಾವುದೇ ಆಯತಾಕಾರದ ಜೋಡಣೆಯಲ್ಲಿ ಇಡಲು ಸಾಧ್ಯವಿಲ್ಲ. ಆಯತಾಕಾರದ ಬೇರೆ ಯಾವ್ದಾರ ಜೋಡಣೆ ಇಡಕ್ಕೆ ಸ್ಟಾರ್ಟ್ ಐತೇನ್ರಿ. ಈಗ ಅವ ಒಂದು ವೇಳೆ ಇಲ್ಲಿ ಹಿಂಗೆ ಕಂಬ ಐತೆ ಅಂತ ತಿಳ್ಕೊರಿ, ಕಂಬ ಸಾಲು ಐತಿ, ಈಗ 2 ಸಾಲು ಅಂತ ತಿಳ್ಕೊಂಡ್ರಿ, ಇದನ್ನ 2 ಆಕೈತ್ರಿ, 4 ಆಕೈತಿ, 6 ಆಕೈತಿ, ಒಂದು ಇಳಿತೈತಿ. ಒಂದಕ್ಕೂ ಇಡ್ಬೋದ್ರಿ, ಒಂದಕ್ಕೆ ಇಡಕ್ಕಾಗಂಗಿಲ್ಲ. ಇದು ನೋಡ್ರಿ, ನೀವು ಈ ರೀತಿ ಇಡ್ಬೋದಿತ್ತು, ಖರೆ ಏನಾಕೈತಿ ಇಲ್ಲಿ ಈ ರೀತಿ ಇಲ್ಲಿ ಒಂದು ಗ್ಯಾಪ್ ಉಳಿತೈತಿ, ಹಾಗಾರ ಅವ್ನು ಇಡಕ್ಕಾಗಂಗಿಲ್ಲ. ಗುಣ ಪ್ರತಿ ಜೋಡಣೆಯಲ್ಲಿ ಅಡ್ಡ ಸಾಲುಗಳ ಸಂಖ್ಯೆಯಿಂದ ಕಂಬು ಸಾಲುಗಳ ಸಂಖ್ಯೆಗೆ ಗುಣಿಸಿದಾಗ 12 ಬರುತ್ತದೆ. ಆದ್ದರಿಂದ ಅಡ್ಡ ಸಾಲುಗಳು ಕಂಬು ಸಾಲುಗಳ 12 ಅಪವರ್ತನಗಳಿವೆ.
ಅಂದ್ರೆ ನೋಡ್ರಿ, ಇದ ಅಡ್ಡ ಸಾಲುಗಳು ಕಂಬ ಸಾಲುಗಳನ್ನು ಜೋಡಿಸುವುದರಿಂದ ಅಷ್ಟು 12 ಬರ್ತೈತೆ ಅನ್ನತಾನ ನೋಡ್ರಿ. ಇನ್ನು ಸಂಖ್ಯೆ 12 ಎರಡಕ್ಕಿಂತ ಹೆಚ್ಚು ಅಪವರ್ತನಗಳನ್ನು ಹೊಂದಿದೆ. ನೋಡ್ರಿ, 12 ಎರಡಕ್ಕಿಂತ ಹೆಚ್ಚು ಅಪವರ್ತನಗಳನ್ನು ಹೊಂದೈತ್ರಿ. 12ನ್ನು ಆಯತಾಕಾರದ ಒಂದಕ್ಕಿಂತ ಹೆಚ್ಚು ರೀತಿಯಲ್ಲಿ ಜೋಡಿಸಬಹುದು. ಇಲ್ಲಿ ಆಯತಾಕಾರದಲ್ಲಿ ಜೋಡಿಸ್ಯಾರ್ರಿ. ಹಾಗಾದ್ರೆ ಈ ರೀತಿ ಜೋಡಿಸಬಹುದು ಅಂದ್ರೆ ಅವು ಹೆಚ್ಚು ಅಪವರ್ತನಗಳನ್ನು ಹೊಂದಿರ್ತಾವು. ಒಂದ್ ವೇಳೆ ಜೋಡ್ಸಕ್ಕಾಗ್ಲಿಲ್ಲ ಅಂದ್ರೆ ಹೆಚ್ಚು ಅಪವರ್ತನಗಳನ್ನು ಹೊಂದಿರುವುದಿಲ್ಲ. ನೋಡ್ರಿ, ಇನ್ನು 7 ಕೇವಲ ಒಂದು ಅಪವರ್ತನ ಮತ್ತು 7ನ್ನು ಹೊಂದಿರುವುದರಿಂದ ಕೇವಲ ಒಂದೇ ಒಂದು ರೀತಿಯ ಜೋಡಿಸಬಹುದು. 7 ಅಪವರ್ತನಗಳನ್ನು ಹೊಂದಿಲ್ಲ. ಒಂದು ಅಪವರ್ತನವನ್ನು ಹೊಂದೈತಿ, ಒಂದನ್ನು ಒಂದು ಅಪವರ್ತನವನ್ನು ಹೊಂದೈತಿ 7. ಆದ್ದರಿಂದ ಒಂದೇ ರೀತಿಯಲ್ಲಿ ಜೋಡಿಸಬಹುದು. ಕೇವಲ 2 ಅಪವರ್ತನಗಳನ್ನು ಹೊಂದಿರುವ ಸಂಖ್ಯೆಗಳನ್ನು ಅವಿಭಾಜ್ಯ ಅಪವರ್ತನಗಳು ಅಂದ್ರೆ ರೀ, ಇಲ್ಲಿ 7 ಅನ್ನೋದು ಏನ್ರಿ ಇದ ಅವಿಭಾಜ್ಯ ಅಪವರ್ತನ ಅಂದಂಗೆ. ಅಂದ್ರೆ 1 ಮತ್ತು 1 ಮತ್ತು ನೋಡ್ರಿ, 1 ಮತ್ತು ಅದೇ ಸಂಖ್ಯೆ ಐತಿ, 1 ಮತ್ತು ಅದೇ ಸಂಖ್ಯೆಯನ್ನು ಹೊಂದಿರುವಂತಹ ಸಂಖ್ಯೆಗೆ ಅಥವಾ ಅದೇ ಸಂಖ್ಯೆಯಿಂದ ಭಾಗವಾಗುವ ಸಂಖ್ಯೆಗೆ ಅವಿಭಾಜ್ಯ ಸಂಖ್ಯೆಗಳು ಎಂದು ಕರೆಯುತ್ತಾರೆ. ಹಾಗಾದ್ರೆ ಉಳಿದಿದ್ದು ಯಾವ ರೀ? ಈಗ 1 ಮತ್ತು 7 ಅಂತ ಅಷ್ಟ ಅಂದೀವಿ ನಾವು. 1 ಮತ್ತು 7ರಿಂದ ಭಾಗವಾಗುವಂಥ 7 ಇದು ಯಾವ ಸಂಖ್ಯೆ ರೀ? 7ರಿಂದ 1 ಮತ್ತು 7ರಿಂದ ಭಾಗ ಆಕತಿ. ಹಾಗಾದ್ರೆ ಇದು 6 5 ಇವು ಯಾವ ರೀ? ಇವು ಯಾವ ಸಂಖ್ಯೆಗಳು ಅಂತ ಅನ್ಬೋದು. ನೋಡ್ರಿ, ಇಲ್ಲಿ ಮೊದಲು ಕೆಲವು ಅವಿಭಾಜ್ಯಗಳಿವೆ. 2 3 5 7 5 7 11 13 ಇವೆಲ್ಲ ಅವಿಭಾಜ್ಯ ಸಂಖ್ಯೆಗಳು. ಸಂಖ್ಯೆಗಳ ಅಪವರ್ತನ ಮತ್ತು 1 ಮತ್ತು ಅದೇ ಸಂಖ್ಯೆ ಆಗಿರುತ್ತದೆ. ನೋಡ್ರಿ, ಇಲ್ಲಿ ಇದರದ ಅವಿಭಾಜ್ಯ ಅಪವರ್ತನ ಅಂದ್ರೆ ಇದರ ಅಪವರ್ತನಗಳು 2 3 5 7ರ ಅಪವರ್ತನಗಳು 1 ಮತ್ತು ಅದೇ ಸಂಖ್ಯೆ ಆಗಿರ್ತೈತಿ, ಬೇರೆ ಸಂಖ್ಯೆಯಲ್ಲಿ ಇದು ಭಾಗ ಆಗಂಗಿಲ್ಲ ಅಂದಂಗೆ. ಇನ್ನು ಎರಡಕ್ಕಿಂತ ಹೆಚ್ಚು ಅಪವರ್ತನಗಳನ್ನು ಹೊಂದಿದ್ದು ಅಂದ್ರೆ ಈಗ ನೋಡ್ರಿ, 4 1 ಹೊಂದೈತಿ, 2ರಲ್ಲೇ ಭಾಗ ಹೋಕ್ಕೈತಿ ಮತ್ತು 4ರಲ್ಲೇನು ಭಾಗ ಹೋಕ್ಕೈತಿ. ಇದು ಎರಡಕ್ಕಿಂತ ಹೆಚ್ಚು ಅಪವರ್ತನಗಳದಾವಿಲ್ರಿ. ಇಂತಹ ಸಂಖ್ಯೆಗಳನ್ನು ಎರಡಕ್ಕಿಂತ ಹೆಚ್ಚು ಅಪವರ್ತನಗಳನ್ನು ಹೊಂದಿರುವ ಸಂಖ್ಯೆಗಳನ್ನು ಏನಂತೀವಿ ನಾವು? ಸಂಯುಕ್ತ ಸಂಖ್ಯೆಗಳು ಅಂತ ಕರಿತೀವಿ. ಸಂಯುಕ್ತ ಸಂಖ್ಯೆಗಳು ಅಂತ ಕರಿತೀವಿ. ಹಾಗಾದ್ರೆ ಮುಂದಿನದಾಗಿ ನೋಡೋಣ್ರಿ. ಇಲ್ಲಿ ನೋಡ್ರಿ, ಏನೈತಂದ್ರೆ ರೀ, ಇನ್ನು ಏಕೈಕ ಅಪವರ್ತನ ಹೊಂದಿರುವ ಒಂದರ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಹಂಗಾರ ಒಂದು ಏನ್ರಿ ಇದ? ನೀವು ಒಂದ ಅಪವರ್ತನ ಹೊಂದೈತಿಲ್ರಿ. ಹಂಗಾರ ಒಂದು ಅನ್ನೋದು ಏನ್ರಿ ಇದ? ಒಂದ ಇದ್ರಿ ಏನ್ರಿ ಬೆಸ ಸಂಖ್ಯೆ ಆಕೈತಿ. ಏನಾಕೈತಿ? ಬೆಸ ಸಂಖ್ಯೆ ರೀ. ಒಂದು ಅನ್ನೋದ ಬೆಸ ಸಂಖ್ಯೆ. ಇದ ಅವಿಭಾಜ್ಯ ಸಂಖ್ಯೆನೂ ಆಗಂಗಿಲ್ಲ, ಅವಿಭಾಜ್ಯವು ಅಲ್ರಿ, ಅಲ್ಲ. ಹಂಗ ಏನಾಕೈತ್ರಿ? ಸಂಯುಕ್ತನೂ ಅಲ್ರಿ, ಇದು ಸಂಯುಕ್ತ ಸಂಖ್ಯೆಯು ಅಲ್ರಿ. ಒಂದು ಅನ್ನೋದು ಏನ್ರಿ ಇದ? ಒಂದು ಬೆಸ ಸಂಖ್ಯೆ ಅಂತ ಹೇಳಬಹುದು. ಇದ ಅವಿಭಾಜ್ಯ ಸಂಖ್ಯೆನೂ ಅಲ್ಲ, ಸಂಯುಕ್ತ ಸಂಖ್ಯೆನೂ ಅಲ್ಲ. ಹಾಗಾದ್ರೆ ಒಂದು ಪ್ರಶ್ನೆ ಕೊಟ್ಟಾರ ನೋಡ್ರಿ ಇಲ್ಲಿ, 21 ಮತ್ತು 30ರ ನಡುವೆ ಎಷ್ಟು ಅವಿಭಾಜ್ಯ ಸಂಖ್ಯೆಗಳಿವೆ, 21 ಮತ್ತು 30ರ ನಡುವೆ ಎಷ್ಟು ಸಂಯುಕ್ತ ಸಂಖ್ಯೆಗಳಿವೆ ಅಂತ ಅಂದಾರ. ಇಲ್ಲಿ ನೋಡ್ರಿ, ಹಾಗಾದ್ರೆ ಇದರ ಆನ್ಸರ್ 21 ಮತ್ತು ಇದರ ಆನ್ಸರ್ ಏನಂತ ಅನ್ಬೋದ್ರಿ? ಅವಿಭಾಜ್ಯ ಸಂಖ್ಯೆಗಳು 23 ಮತ್ತು 29 ಅವಿಭಾಜ್ಯ ಸಂಖ್ಯೆಗಳು. ನೋಡ್ರಿ, 23 ಎದರ್ಲೇರ ಭಾಗ ಹೋಗತೈತೇನ್ರಿ? ಎದರ್ಲೇನು ಭಾಗ ಹೋಗಂಗಿಲ್ಲ. 29 ರೀ, 3 7 21, 3 8 3 9 27 ಆಕೈತ್ರಿ, 29 ಆಗಂಗಿಲ್ಲ. ಹಾಗಾದ್ರೆ ಸಂಯುಕ್ತ ಸಂಖ್ಯೆಗಳು ಯಾವ್ರಿ? ಇದರ ನಡು ಇರುವಂತಹ ಸಂಖ್ಯೆಗಳು. ಈಗ 21ರಿಂದ ಮತ್ತು 30ರ ಒಳಗಂದ್ರೆ ಎಲ್ಲಿಂದ ಸ್ಟಾರ್ಟ್ ಮಾಡ್ಬೇಕ್ರಿ? 22, 23, 24, 25, 26, 27, 28, 29 ಮತ್ತು 30 ಇಟ್ಟ ಸಂಖ್ಯೆಗಳದಾವು. ಇದ್ರೊಳಗೆ 30 ಬರಂಗಿಲ್ರಿ, 30 ಬರಂಗಿಲ್ರಿ. ಹಾಗಾದ್ರೆ 22ರಿಂದ 29 ತನಕ ಅದ್ರೊಳಗೆ 23, 23 ಮತ್ತು 29 ಇವ ಅವಿಭಾಜ್ಯ ಸಂಖ್ಯೆಗಳು ರೀ. ಉಳಿದು ಯಾವ್ರಿ? 1 22, 24, 25, 26, 27, 28. ಅದನ್ನು ಯಾವ ರೀತಿ ಬರಿಬೋದು ರೀ? ಅವಿಭಾಜ್ಯ ಸಂಖ್ಯೆಗಳು 23, 29, ಸಂಯುಕ್ತ ಸಂಖ್ಯೆಗಳು 22, 24, 25, 26, 27, 28. ಈ ರೀತಿಯಾಗಿ ನಾವು ಬರಿಬಹುದು. ಹಾಗಾದ್ರೆ ನೋಡ್ರಿ, ಇನ್ನು ಮುಂದೆ ಒಂದು ಅವಿಭಾಜ್ಯ ಸಂಖ್ಯೆಗಳು ಆಟವನ್ನು ಕೊಟ್ಟರು. 1ರಿಂದ 100ರವರೆಗಿನ ಎಲ್ಲ ಅವಿಭಾಜ್ಯ ಸಂಖ್ಯೆಗಳನ್ನು ನಾವು ಪಟ್ಟಿ ಮಾಡಬಹುದೇ ಅಂತಾರೆ. ಮಾಡಬಹುದ್ರಿ. ನೋಡ್ರಿ, ಇಲ್ಲಿ ಅವಿಭಾಜ್ಯ ಸಂಖ್ಯೆಗಳನ್ನು ಕಂಡುಹಿಡಿಯಲು ಆಸಕ್ತಿದಾಯಕ ವಿಧಾನ ಇಲ್ಲಿದೆ. ಮುಂದೆ ಕೊಟ್ಟಿರುವ ಹಂತಗಳನ್ನು ಅನುಸರಿಸಿ ಏನಾಗುತ್ತದೆ ಎಂಬುದನ್ನು ಗಮನಿಸಿ ಅಂತಾರೆ. ಅಂದ್ರೆ ರೀ, ಒಂದು ಆಟ ಐತ್ರಿ, ಆಟವನ್ನು ಆಡಬೇಕು. ಹಂತ 1, ಒಂದಕ್ಕೆ ಗುಣಾಕಾರ ಚಿಹ್ನೆ ಹಾಕಿ ಎಂದು ಅವಿಭಾಜ್ಯ ಸಂಖ್ಯೆಯೂ ಅಲ್ಲ, ಸಂಯುಕ್ತ ಸಂಖ್ಯೆಯೂ ಅಲ್ಲ. ನೋಡ್ರಿ, ಇಲ್ಲಿ ಒಂದು ಅನ್ನೋದು ಅವಿಭಾಜ್ಯ ಸಂಖ್ಯೆನೂ ಅಲ್ರಿ, ಸಂಯುಕ್ತ ಸಂಖ್ಯೆನೂ ಅಲ್ಲ. ಅದ್ರ ಸಂಬಂಧ ಅದಕ್ಕೆ ಏನು ಮಾಡೋಣ, ಗುಣಾಕಾರ ಹಾಕೋಣ ಅಂತಾರೆ. ಗುಣಾಕಾರ ಹಾಕಿಬಿಡೋಣ್ರಿ. ಹಾಗಾದ್ರೆ ಎರಡಕ್ಕೆ ವೃತ್ತ ಹಾಕಿ, ಅಂದ್ರೆ ಎರಡಕ್ಕೆ ವೃತ್ತ ಹಾಕ್ಯಾರ, ಎರಡಕ್ಕೆ ವೃತ್ತ ಹಾಕಿ ನಂತರ ಎಲ್ಲ ಅಪವರ್ತನಗಳು, ಎರಡರ ಅಪವರ್ತ್ಯಗಳು, ಅಪವರ್ತನ ಅಲ್ರಿ, ಎರಡರ ಅಪವರ್ತ್ಯಗಳು, ಎರಡರ ಅಪವರ್ತ್ಯಗಳು ಅಂದ್ರೆ ರೀ ಎರಡನ್ನ ಮಗ್ಗಿಗಳು ರೀ. ಎರಡನ್ನ ಮಗ್ಗಿಗಳು ಮುಂದೆ ಏನದಾವ್ರಲ್ಲ ಅವಕ್ಕೆಲ್ಲ ಗುಣಾಕಾರ ಚಿಹ್ನೆ ಹಾಕಬೇಕಂತಾರೆ. ಅಂದರೆ 4, 6, 8 ಮುಂದುವರಿತೈತ್ರಿ. ನೋಡ್ರಿ ಇಲ್ಲಿ ಈಗ ಎರಡು ಐತ್ರಿ, ಎರಡರ ಮಗ್ಗಿ ಒಳಗೆ 4 ಬರ್ತೈತಿ, 4, 6, 8, 10, 12 ಹಿಂಗೆ ಬರ್ತೈತಿ. ಇದಕ್ಕೆಲ್ಲ ಗುಣಾಕಾರ ಚಿಹ್ನೆ ಹಾಕ್ಯಾರ್ರಿ. 4, 6, 8, 10, 12, 14 ಇದಕ್ಕೆಲ್ಲ ಗುಣಾಕಾರ ಚಿಹ್ನೆ ಹಾಕ್ಯಾರ. ನೋಡ್ರಿ, ಇನ್ನು ಹಂತ 3, ಎಕ್ಸ್ ಗುರುತು ಹಾಕದ ಮುಂದಿನ ಸಂಖ್ಯೆ 3 ಎಂಬುದನ್ನು ನೀವು ಕಂಡುಕೊಳ್ಳುವಿರಿ. ನೋಡ್ರಿ ಇಲ್ಲಿ ಎರಡಾದ ಬಳಿಕ 3 ಹಂಗ ಉಳಿಯಾತೈತ್ರಿ. ಎರಡರ ಮಗ್ಗಿ ಒಳಗೆ ನಾವು ಗುಣಾಕಾರ ಚಿಹ್ನೆ ಹಾಕೋದು ಅನ್ನೋದು. ಈ ಗುಣಾಕಾರ ಚಿಹ್ನೆ ಹಾಕಿದೀವಿ, ಅದರ ಮುಂದಿನ ಸಂಖ್ಯೆ ಒಂದು ಉಳ್ದೈತಿ ನೋಡ್ರಿ, 3 ಅನ್ನೋದು ಉಳ್ದೈತಿಲ್ರಿ. ಅದಕ್ಕೂ ಏನು ಮಾಡಿದ್ರಿ, ಗುಣಾಕಾರ ಗುರುತು ಹಾಕದ ಮುಂದಿನ ಸಂಖ್ಯೆ 3 ಎಂಬುದನ್ನು ನೀವು ಕಂಡುಕೊಳ್ಳುವಿರಿ. 3ಕ್ಕೆ ವೃತ್ತ ಹಾಕಿರಿ, ಅಂದ್ರೆ 3ಕ್ಕೆ ವೃತ್ತ ಹಾಕೋದಂತಾರೆ. ನಂತರ 3ರ ಎಲ್ಲರ ಅಪವರ್ತ್ಯಗಳಿಗೂ ಗುಣಾಕಾರ ಹಾಕೋದಂತಾರೆ. ಇಲ್ಲಿ ಎರಡನೇದು ಹೆಂಗೆ ಮಾಡಿರ್ಲ ರೀ, ಹಂಗೆ ಸೇಮ್ ಎರಡಕ್ಕೆ ಹೆಂಗೆ ಮಾಡ್ರಿ, ಎರಡಕ್ಕೊಂದು ವೃತ್ತ ಹಾಕಿರಿ, ಉಳಿದಿದ್ದು ಅದರ ಅಪವರ್ತ್ಯಗಳಿಗೆಲ್ಲ ಏನು ಮಾಡ್ರಿ, ಗುಣಾಕಾರ ಚಿಹ್ನೆ ಹಾಕಿರಿ. ಹಾಗಾದ್ರೆ ಇಲ್ಲಿ ಹಂಗೆ ಮಾಡಿದ್ರಿ. 3 ಅನ್ನೋದು ಏನೈತ್ರಿ, ಇದ 3 ಅನ್ನೋದ 3ಕ್ಕ ವೃತ್ತ ಹಾಕೋದ್ರಿ, ನಂತರ ಉಳಿದಿದ್ದುಗಳಿಗೆಲ್ಲ ಗುಣಾಕಾರಗಳು ಹಾಕೋದು. ಅಂದ್ರೆ ಏನ್ರಿ, 3ರ ಅಪವರ್ತ್ಯಗಳು ಯಾವ, 6, 9, 12ಗಳು ಬರ್ತಾವು. ಇನ್ನು ನೋಡ್ರಿ ನಾಲ್ಕನೇ ಹಂತ ಏನ್ರಿ, ಎಕ್ಸ್ ಗುರುತು ಹಾಕಿದ ಮುಂದಿನ ಸಂಖ್ಯೆ 5. ಅಂದ್ರೆ ರೀ ಎಕ್ಸ್ ಗುರುತು ಹಾಕ್ಯಾರ್ರಿ, ಗುರುತು ಹಾಕಿದ ಮುಂದಿನ ಸಂಖ್ಯೆ 5 ಅಂತಾರಿ, ಮುಂದಿನ ಸಂಖ್ಯೆ 5 ಆಗೈತಿ. ಇನ್ನ ನೋಡ್ರಿ ಇಲ್ಲಿ ನೋಡ್ರಿ, ಇದ 4 ಹೋತ್ರಿ, 3 3 2 6 ಆಕೈತಿ, 5 ಉಳಿತ್ರಿ. ಅದನ್ನ ಹೇಳತ್ತಾರ ಅವ್ರ. ನೋಡ್ರಿ, ಇನ್ನೇನು ಮಾಡೋದ್ರಿ, ಗುರುತು 5 ಹಾಕಿದ ಮುಂದಿನ ಸಂಖ್ಯೆ 5 ಐತ್ರಿ, 5ಕ್ಕೆ ವೃತ್ತ ಹಾಕ್ರಿ. ನಂತರ 5ರ ಅಪವರ್ತಗಳಿಗೆ ಎಲ್ಲಕ್ಕೂ ಏನು ಮಾಡ್ರಿ, ಗುಣಾಕಾರ ಚಿಹ್ನೆ ಹಾಕ್ರಿ ಅಂತಾರೆ. ಅಂದ್ರೆ 10, 15, 20 ಎಲ್ಲ ಗುಣಾಕಾರ ಚಿಹ್ನೆ ಹಾಕೋದು ಅಂತಾರೆ. ಇನ್ನು ಐದನೇ ಅಂತ ಎಲ್ಲ ಸಂಖ್ಯೆಗಳಿಗೂ ವೃತ್ತ ಅಥವಾ ಗುಣಾಕಾರ ಹಾಕುವವರೆಗೆ ಈ ಪ್ರಕ್ರಿಯೆಯನ್ನು ಮುಂದುವರಿಸಿ. ಹಂಗೆ ಎಲ್ಲ 100ರ ತನಕ ಏನು ಮಾಡೋದ್ರಿ, ಗುಣಾಕಾರ ಚಿಹ್ನೆ ಅಥವಾ ಅದು ಹಾಕೋದು. ಇನ್ನು ವೃತ್ತ ಹಾಕಿದ ಎಲ್ಲ ಸಂಖ್ಯೆಗಳು ಭಾಜ್ಯ ಸಂಖ್ಯೆಗಳು, ವೃತ್ತ ಹಾಕಿದ್ದ ಸಂಖ್ಯೆಗಳ ಭಾಜ್ಯ ಸಂಖ್ಯೆಗಳು ಅಂತಾರೆ. ಒಂದನ್ನು ಹೊರತುಪಡಿಸಿ ಎಲ್ಲ ಎಕ್ಸ್ ಗುರುತು ಹಾಕಿರುವ ಸಂಖ್ಯೆಗಳು ಸಂಯುಕ್ತ ಸಂಖ್ಯೆಗಳು.
ಅಂದ್ರೆ ನೋಡ್ರಿ, ವೃತ್ತ ಹಾಕಿದ್ದು ಸಂಖ್ಯೆಗಳು ಭಾಜ್ಯ ಅಥವಾ ಅವಿಭಾಜ್ಯ ಸಂಖ್ಯೆಗಳು ಅಂತೀವಿ. ಇನ್ನ ಒಂದನ್ನು ಹೊರತುಪಡಿಸಿ ಉಳ್ಕಿದ ಎಲ್ಲಕ್ಕೂ ಏನು ಇದು ಗುಣಾಕಾರ ಚಿಹ್ನೆ ಹಾಕಿವಲ್ಲ, ಅವೆಲ್ಲ ಸಂಯುಕ್ತ ಸಂಖ್ಯೆಗಳು ಅಂತ ಅಂದೀವಿ. ಒಂದನ್ನು ಯಾಕೆ ಹೊರತುಪಡಿಸ್ಬೇಕ್ರಿ ಇಲ್ಲಿ? ನಾವು ಮೊದ್ಲ ನೋಡಿವ್ರಿ, ಒಂದು ಸಂಯುಕ್ತ ಸಂಖ್ಯೆನೂ ಅಲ್ಲ, ಅವಿಭಾಜ್ಯ ಸಂಖ್ಯೆನೂ ಅಲ್ಲ ಅಂತ. ಈ ವಿಧಾನವನ್ನು ಸಿವ್ ಆಫ್ ಎರಾಟೋಸ್ಟಿನ್ ಎಂದು ಕರೆಯುತ್ತಾರೆ. ಸಿವ್ ಆಫ್ ಎರಾಟೋಸ್ಟಿನ್ ಎಂದು ಕರೆಯುತ್ತಾರೆ. ಈ ವಿಧವನ್ನು 100ಕ್ಕಿಂತ ಹೆಚ್ಚು ದೊಡ್ಡ ಸಂಖ್ಯೆಗಳಿಗೂ ಮುಂದುವರಿಸಬಹುದು. ಎರಾಟೋಸ್ಟಿಸ್ ಒಬ್ಬ ಗ್ರೀಕ್ ಗಣಿತ ತಜ್ಞರು ಸುಮಾರು 2200 ವರ್ಷಗಳ ಹಿಂದೆ ಜೀವಿಸಿದರು ಹಾಗೂ ಅವಿಭಾಜ್ಯ ಸಂಖ್ಯೆಗಳನ್ನು ಪಟ್ಟಿ ಮಾಡುವ ಈ ವಿಧಾನವನ್ನು ಅಭಿವೃದ್ಧಿಪಡಿಸಿದರು. ಈ ಸರಳ ವಿಧಾನದಿಂದ ಅವಿಭಾಜ್ಯ ಸಂಖ್ಯೆಗಳನ್ನು ಕಂಡುಹಿಡಿಯಲು ಹೇಗೆ ಸಾಧ್ಯವಾಗುತ್ತದೆ ಎಂದು ಗುಣ ಮತ್ತು ಅಂಚು ಅವರ ತಿಳ್ಕೊತಾರೆ. ಇನ್ನ ಇದ್ರ ಮೇಲೆ ಲೆಕ್ಕಾಚಾರಗಳು ಬರ್ತಾವು. ಲೆಕ್ಕಾಚಾರ ಮುಂದಿನ ವಿಡಿಯೋದಲ್ಲಿ ನೋಡೋಣ. ಇನ್ನು ಯಾರ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.